ಜೈ ಭೀಮ್ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜನ್ಮದಿನದ ಶುಭಾಶಯಗಳು.
ಜನ್ಮದಿನದ
ಇಡೀ ಪ್ರಪಂಚ ಕೊಂಡಾಡ್ತಾ ಇದೆ. ಅದರಲ್ಲಿ ನಂದಿನಿ ಲೇಔಟ್ ಅಲ್ಲಿ ವಾರ್ಡ್ ನಂಬರ್ 43 ಮಹಾಲಕ್ಷ್ಮೀಪುರ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಕರ್ನಾಟಕದಲ್ಲಿ ಆಗಿರುವಂತ ಅಂಬೇಡ್ಕರ್ ಪಾರ್ಕ್ ಹತ್ರ ಅವ್ರಿಗೆ ಇವತ್ತು ಶುಭಾಶಯ ಹಾರೈಸ್ತಾ ಇದ್ದೀರಿ. ಎಲ್ಲಾ ಸಂಘಟನೆ ಪರವಾಗಿ ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಇಡೀ ನಮ್ಮ ಮಹಾಲಕ್ಷ್ಮೀಪುರ ಕ್ಷೇತ್ರ ಅಭಿವೃದ್ಧಿ ಆಗ್ಲಿ. ಅಂಬೇಡ್ಕರ್ ಅನ್ನೋದು ಇಡೀ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆಗಿರೋದಕ್ಕೆ ಎಲ್ಲ ಶಾಸಕರು ಖುಷಿ ಪಡಬೇಕು, ಮಾಜಿ ಶಾಸಕರು ಖುಷಿ ಪಡಬೇಕು. ಯಾಕಂದ್ರೆ ಆ ಪುಣ್ಯಾತ್ಮ ನಿಲ್ಲಿಸಿರೋ ಜಾಗ ಈ ಮಹಾಲಕ್ಷ್ಮೀಪುರ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಅವ್ರ ಹುಟ್ಟಿದ ಹಬ್ಬದಲ್ಲಿ ಕೇಳ್ಕೊಂತ ಇದ್ರು. ಎರಡನೇ ವಿಷಯ ಏನಪ್ಪಾ ಅಂದ್ರೆ ಇಲ್ಲಿ ಅಂಬೇಡ್ಕರ್ ಬುದ್ಧ ಮುಂದಗಡೆ ಕೋರೆಗಾಂವ್ ಇಡೀ ವಿಶ್ವದಲ್ಲಿ, ಇಡೀ ಕರ್ನಾಟಕದಲ್ಲಿ ಮೊದಲನೇ ಸ್ಥಾನ ಮಹಾರಾಷ್ಟ್ರ, ಎರಡನೇ ಸ್ಥಾನ ನಂದಿನಿ ಲೇಔಟ್ ಆಗುತ್ತೆ. ದಯಮಾಡಿ ಎಲ್ಲ ಭೀಮ ಬಂಧುಗಳು ಈ ಭೀಮಾ ಕೋರೆಗಾಂವ್ಗೆ ಸ್ವಲ್ಪ ಜನ ಕಿಡಿಗೇಡಿಗಳು ತಡೆ ಆಗ್ತಾವ್ರೆ. ದಯಮಾಡಿ ಅದರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಗೆ ಆಸ್ತಿ ಅಂತಸ್ತು ಬೇಕಾಗಿಲ್ಲ. ನನ್ನ ಸಮುದಾಯಕ್ಕೆ ನಾವೇನೋ ಒಂದು ಮಾಡಿ ಸಾಯ್ಬೇಕು. ಇಡೀ ಕರ್ನಾಟಕದಲ್ಲಿ ಎಲ್ಲೇ ಎಲ್ಲೇ ಹುಡುಕಿದ್ರೇನು ಈ ಥರ ಜಾಗ ಸಿಗಲ್ಲ, ನೋಡೋಕ್ಕೂ ಆಗಲ್ಲ. ಆ ಪುಣ್ಯಾತ್ಮ ನಮ್ಮಲ್ಲಿ ಏನೋ ನಮ್ಮಲ್ಲೊಂದು ಛಲ, ಇದಕ್ಕೆ ಪ್ರತಿಯೊಬ್ಬ ಮನುಷ್ಯನು ಹೋರಾಟ ಮಾಡಿದ್ದೀರಾ, ಪ್ರತಿಯೊಬ್ಬ ರಾಜ್ಯಾಧ್ಯಕ್ಷರಿಗೂ ಹೋರಾಟ ಮಾಡಿದ್ದೀರಾ, ನಿಮ್ಗೆ ಧನ್ಯವಾದಗಳು. ಅಂಬೇಡ್ಕರ್ ಬುದ್ಧ ನಿಮ್ಗೆ ಆಶೀರ್ವಾದ ಕೊಡ್ಲಿ. ಇನ್ನು ಮುಂದೆ ಈ ಭೀಮಾ ಕೋರೆಗೆ ಕರ್ನಾಟಕದಲ್ಲಿ ಆಗ್ತಾ ಐತೆ, ನಮ್ಮ ಕರ್ನಾಟಕ ಜನಕ್ಕೆ ಹೆಮ್ಮೆನೇ ಹೇಳ್ಕೋಬಹುದು. ದಯಮಾಡಿ ಇದಕ್ಕೆ ಕೈ ಜೋಡಿಸಿ. ಮುಂದಿನ ಸ್ವಲ್ಪ ಜನ ಕಿಡಿಗೇಡಿಗಳಿಗೆ ತೊಂದರೆ ಕೊಡ್ತಾವ್ರೆ, ಅವ್ರಿಗೆಲ್ಲ ಸರ್ಕಾರದ ಪರವಾಗಿ ಕಾನೂನುಬದ್ಧವಾಗಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅವ್ರನ್ನೆಲ್ಲ ಜೈಲು ಕಳಿಸ್ಬೇಕು. ಇದು ನಮ್ಮ ದಲಿತರ ಸಾಮ್ರಾಜ್ಯ ಇಡೀ ನಮ್ಮ ಭಾರತ ದೇಶ ಸಂವಿಧಾನ ಅಡಿಯಲ್ಲಿದೆ. ಇದು ಸಂವಿಧಾನ ಇಡೀ ಪ್ರಪಂಚದಕ್ಕೆ ಎಲ್ಲ ಒಪ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾನಮಾನ ಕೊಟ್ಟರೆ ವಿಶ್ವಮಾನವ ಅಂತ ದಾಖಲೆಗಳು ಇದೆ. ದಯಮಾಡಿ ಅಂತ ಪುಣ್ಯಾತ್ಮ ಒಂದು ಇದು ಮಾಡುವಾಗ, ಕೊರೆಗಾವ್ ಮಾಡುವಾಗ ಅದಕ್ಕೆ ತಡೆ ಹಾಕ್ಬೇಡಿ. ಎಲ್ಲ ಕಾನೂನುಬದ್ಧವಾಗಿ ದಯವಿಟ್ಟು ಹೆಲ್ಪ್ ಮಾಡಿ. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ಸಿದ್ದರಾಮಯ್ಯವ್ರು ನಾವು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಡಿ ಕೆ ಶಿವಕುಮಾರ್ ಕೇಳ್ಕೊಳ್ಳೋದು ಅಷ್ಟೇ, ದೊಡ್ಡ ಅಧಿಕಾರಿಗಳು ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲ ರಾಜ್ಯ ಮುಖಂಡರು ಕೇಳ್ಕೊಳ್ಳೋದು ಇಷ್ಟೇ. ಯಾಕಂದ್ರೆ ನಾವು ಮಾಡೋದು ನಮ್ಮ ಸಂವಿಧಾನದಲ್ಲಿ ನಾವೇನ ಮಾಡುವಾಗ ತಡೆ ಹಾಕ್ಬೇಡಿ. ನೀವೇನ ಮಾಡುವಾಗ ನಾವು ತಡೆ ಹಾಕಲ್ಲ. ನಮ್ಮ ಅಂಬೇಡ್ಕರ್ಗೆ ದಯವಿಟ್ಟು ತಡೆ ಹಾಕ್ಬೇಡಿ. ತಡೆ ಹಾಕಿದ್ರೆ ಇಡೀ ರಾಜ್ಯ ಬೆಂಕಿ ಆಗ್ತದೆ. ಮುಂದೆ ನಿಮಗೂ ಎಚ್ಚರಿಕೆ ಆಗಿದೆ. ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡವ್ರನ್ನೆಲ್ಲ ನೋಡಿ ಏನೇ ಮಟ್ಟಕ್ಕೆ ಬಂದವರು ಗೊತ್ತಾಗುತ್ತೆ. ಇನ್ನು ಮುಂದೆ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ದಂಗೆ ಎದ್ದೇಳ್ತದೆ. ಸಂವಿಧಾನ ಅಡಿಯಲ್ಲಿ ಎಲ್ಲ ನ್ಯಾಯಬದ್ಧವಾಗಿ ನಡೀರಿ. ಎಲ್ಲರಿಗೂ ಒಂದೊಂದು ಕಾನೂನು ಇರಲಿ. ದಯಮಾಡಿ ಎಲ್ಲ ಒಂದೇ ಕಾನೂನು. ಜೈ ಭೀಮ್.
ಈಗ ಮಹೇಶಣ್ಣವರು ಮಾಡ್ತಾ ಇರುವಂಥ ಕಾರ್ಯಕ್ರಮಗಳಿಗೆ ಏನೇ ಬಂದರೂ ಕೂಡ ನಾವು ಜೊತೆಗಿದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಅಭಯ ಸಮಾಜ ಸೇವಾ ಸಂಸ್ಥೆಯ ಸಂಸ್ಥಾಪಕರಾಗಿದ್ದಾರೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಜಗತ್ ಪಂಡಿತ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಮಹಾನ್ ಮಾನವತಾವಾದಿ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಪುಸ್ತಕ ಪ್ರೇಮಿ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.